ಫ್ರೆಂಡ್ಸ್, ಇವತ್ತು ಸೆಪ್ಟೆಂಬರ್ 27 ವಿಶ್ವ ಪ್ರವಾಸೋದ್ಯಮ ದಿನಾಚರಣೆ ಸ್ನೇಹಿತರೆ. ಇದರ ಪ್ರಯುಕ್ತವಾಗಿ ಮೈಸೂರಿನಲ್ಲಿ ಮೈಸೂರು ಪ್ರವಾಸೋದ್ಯಮ ಇಲಾಖೆ ಮತ್ತು ಇದರ ಜಂಟಿ ನಿರ್ದೇಶಕರಾದಂತಹ ಸವಿತಾ ಮೇಡಮ್ ಅವರ ಅಧ್ಯಕ್ಷತೆಯಲ್ಲಿ ಮೈಸೂರಿನ ಅರಮನೆಯ ಮುಂಭಾಗದಲ್ಲಿ ಇವತ್ತು ಅದ್ಭುತವಾಗಿ ಮೈಸೂರಿನಲ್ಲಿ ಪ್ರವಾಸೋದ್ಯಮ ದಿನಾಚರಣೆಯನ್ನು ಆಚರಣೆಯನ್ನು ಮಾಡಿದರು ಸ್ನೇಹಿತರೆ. ನಾವು ಅದನ್ನು ನೋಡ್ತಾ ಇದ್ದೇವೆ. ಇಲ್ಲಿ ಸಾಕಷ್ಟು ಕಲಾ ತಂಡಗಳು ಮತ್ತು ಕೆಲವೊಂದಷ್ಟು ವಿವಿಧ ಉಡುಗೆ ತೊಡುಗೆಗಳನ್ನು ತೊಟ್ಟಂತಹ ಎಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಸೊ ಬನ್ನಿ, ಇವತ್ತಿನ ಮೈಸೂರಿನಲ್ಲಿ ಸೆಲೆಬ್ರೇಟ್ ಆದಂತಹ ವಿಶ್ವ ಪ್ರವಾಸೋದ್ಯಮ ದಿನಾಚರಣೆ ಯಾವ ರೀತಿ ಇತ್ತು ಅಂತ ನೋಡೋಣ.
ಪಡಿಸುವಂಥದ್ದು ಸಾಂಸ್ಕೃತಿಕ ಮತ್ತು ನೈಸರ್ಗಿಕ ಪರಂಪರೆಯನ್ನ ಮೌಲ್ಯೀಕರಿಸುವ.
ಈ ಕಾರ್ಯಕ್ರಮವನ್ನು ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸರ್ ಅವರು ಇನಾಗ್ರೇಷನ್ ಮಾಡಿದ್ರು. ಜೊತೆಯಲ್ಲಿ ಮೈಸೂರು ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ಡಾಕ್ಟರ್ ಎಚ್.ಸಿ. ಮಹದೇವಪ್ಪ ಸರ್ ಅವರು, ಹಾಗೆ ವೆಂಕಟೇಶ್ ಸರ್ ಅವರು, ಉಳಿದಂತೆ MLAಗಳು ಮತ್ತು MLCಗಳು ಎಲ್ಲರೂ ಕೂಡ ಭಾಗಿಯಾಗಿದ್ದರು. ಈ ಒಂದು ಪ್ರೋಗ್ರಾಮು ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ಬನ್ನಿ, ಇದರ ಇನಾಗ್ರೇಷನ್ ನೋಡೋಣ. ಹಾಗೆ ಇದರಲ್ಲಿ ಪ್ರಮುಖವಾಗಿ ಈ ಒಂದು ಮೈಸೂರು ಟೂರಿಸಂನ ವೆಬ್ಸೈಟನ್ನು ಇವತ್ತು ಲಾಂಚ್ ಮಾಡಲಾಯಿತು. ಜೊತೆಗೆ ಒಂದು ಬುಕ್ಕನ್ನು ಕೂಡ ರಿಲೀಸ್ ಮಾಡಿದರು ಫ್ರೆಂಡ್ಸ್.
ಇತರ ಗಣ್ಯರು ಇದೀಗ ಪ್ರವಾಸೋದ್ಯಮ ಇಲಾಖೆಯ ಮೈಸೂರು ವೆಬ್ಸೈಟ್ನ ಉದ್ಘಾಟನೆಯನ್ನ ಈ ವರ್ಷದ ವಿಶ್ವ ಪ್ರವಾಸೋದ್ಯಮ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಶಾಂತಿಯುತವಾಗಿ ವಿವಿಧ ಸ್ಥಳಗಳ ಪ್ರವಾಸವನ್ನ ಕೈಗೊಳ್ಳುತ್ತಾ ಆ ಸಂದೇಶದೊಂದಿಗೆ ಮುಖ್ಯಮಂತ್ರಿಗಳಿಗೆ, ಗಣ್ಯರಿಗೆ ಇಂಥ ವರ್ಣರಂಜಿತವಾದಂತಹ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲರೂ ತಮ್ಮ ಪ್ರೀತಿಯ ಚಪ್ಪಾಳೆ ಮೂಲಕ ನಮ್ಮ ಈ ಕಲಾ ತಂಡಗಳನ್ನ ಮತ್ತು ಗಜಪಡೆಯನ್ನ ಶ್ಲಾಘಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ದಯವಿಟ್ಟು ಲಾಂಛನಗಳು ಸಹ ಆಗಮಿಸಬೇಕು. ಹಿಂದಿನ ಭಾಗಕ್ಕೆ ಮೆರವಣಿಗೆ ಈ ಬಲಭಾಗಕ್ಕೆ ಬರ್ಬೇಕಂತ ಕೇಳ್ಕೊಳ್ತಾ ಇದ್ದೇನೆ. ಲಾಂಛನಗಳು ಮುಂದೆ ಹೋಗಿರುವಂತಹ ಲಾಂಛನಗಳ ಪಡೆ ಇದೆಯಲ್ಲ, ದಯವಿಟ್ಟು ಹಿಂಭಾಗಕ್ಕೆ ಬರ್ಬೇಕಂತ ಕೇಳ್ಕೊಳ್ತಾ ಇದ್ದೇನೆ.
ಇದನ್ನ ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಿದ್ದೇನೆ. ಮತ್ತೊಮ್ಮೆ ನಾಡಿನ ಎಲ್ಲ ಜನರಿಗೆ ಪ್ರವಾಸೋದ್ಯಮ ದಿನವನ್ನ, ಪ್ರವಾಸ ದಿನದ ಶುಭಾಶಯಗಳನ್ನು ಕೋರ್ಲಿಕ್ಕೆ ಬಯಸ್ತಾ ಇದ್ದೀನಿ. ಇದು ಯಶಸ್ವಿ ಆಗಲಿ ಅಂತೇಳಿ ಹಾರೈಸ್ತೀನಿ.
ತಂಡದವರು ಇದೀಗ ಮುಂದುವರಿಸ್ತಾ ಇದ್ದಾರೆ.
ತಂಡದೊಂದಿಗೆ ಆಗಮಿಸ್ತಾ ಇದ್ದಾರೆ ವೀರ ಗಜಪಡೆ ತಂಡದವರು. ಸಭಾಸದರು, ವಿವಿಧ ಇಲಾಖೆಯ ಮುಖ್ಯಸ್ಥರು, ನಿರ್ದೇಶಕರು, ಆಯುಕ್ತರು.
ಫ್ರೆಂಡ್ಸ್, ಇದು ಮೈಸೂರಿನಲ್ಲಿ ನಡೆದಂತಹ ವಿಶ್ವ ಪ್ರವಾಸೋದ್ಯಮ ದಿನಾಚರಣೆಯ ಒಂದು ಸೆಲೆಬ್ರೇಷನು. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಕೊಟ್ಟು ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ. ಮತ್ತೆ ಸಿಗೋಣ. Thank.